ಹರಿಹರದಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಕವಿತಾ ಶಿವರಾಮ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷೆ ಕವಿತಾ ಶಿವರಾಮ್ ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಯ ಪ್ರತಿ ಗ್ರಾಮಗಳಿಗೂ ಯಾವುದೇ ರೀತಿಯ ಕುಂದುಕೊರತೆಯಾಗದಂತೆ ಸರ್ವ ಸದಸ್ಯರ ಸಹಕಾರ ಪಡೆದು ಕಾರ್ಯನಿರ್ವಹಿಸಲಾಗುವುದು ಎಂದು ಹೇಳಿದರು.
ನೂತನವಾಗಿ ಆಯ್ಕೆಯಾಗಿದ್ದೀನಿ. ಎಲ್ಲ ಸದಸ್ಯರುಗಳ ಸಹಕಾರದಿಂದ ಏಳಹಳ್ಳಿಗೂ ಒಳ್ಳೆ ಕೆಲಸ ಮಾಡಿಕೊಡ್ತೀವಿ.
ನಿಕಟಪೂರ್ವ ಅಧ್ಯಕ್ಷೆ ಶಾರದಾ ಮಾಸ್ತೇಗೌಡ ಅವರು ಮಾತನಾಡಿ, ಗ್ರಾಮಗಳ ಅಭಿವೃದ್ಧಿಗೆ ಬಹಳಷ್ಟು ಕೆಲಸಗಳಿರುವ ಹಿನ್ನೆಲೆಯಲ್ಲಿ ನೂತನ ಅಧ್ಯಕ್ಷರು ಸಮರ್ಪಕ ಕೆಲಸ ಮಾಡುವರೆಂಬ ವಿಶ್ವಾಸವಿದೆ ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ಹರಿಹರದಹಳ್ಳಿ ಗ್ರಾಮ ಪಂಚಾಯಿತಿಯ ನಾನು ಮಾಜಿ ಅಧ್ಯಕ್ಷೆ. ಈಗ ನೂತನವಾಗಿ ಆಯ್ಕೆಯಾದಂಥ ಕವಿತಾ ಅವರಿಗೆ ಪಂಚಾಯತಿ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ನಾವು ನಮ್ಮ ಹರಿಹರದಹಳ್ಳಿ ವ್ಯಾಪ್ತಿಲಿ ಏನು 9 ಜನ ಸದಸ್ಯರಿದ್ದು ಅವರೆಲ್ಲ ನಾವು ಒಂದುಗೂಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಭಿನ್ನಾಭಿಪ್ರಾಯ ಇಲ್ದಲೇ ರೀತಿಯ ಹರಿಹರದಹಳ್ಳಿ ಪಂಚಾಯತಿಯನ್ನು ಹೆಚ್ಚಿನ ಅಭಿವೃದ್ಧಿ ಕಡೆ ಕೊಂಡೊಯ್ಯಬೇಕು ಅಂತೇಳಿ ನಾವು ಒಂದು ಮಾರ್ಗಸೂಚಿಯನ್ನು ಹಾಕಿಕೊಂಡಿದ್ದೇವೆ. ಅದರಂತೆ ನಾವು ನಮ್ಮ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳಿಗೆ ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ಆ ಯೋಜನೆಗಳನ್ನು ಹಂತ ಹಂತವಾಗಿ ನಡೆಸಿಕೊಂಡು ಬಂದಿದ್ದೇವೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಜೆಎನ್ ಮಂಜೇಗೌಡ, ಸದಸ್ಯರುಗಳಾದ ಜಯಂತಿ ನಾಗರಾಜ್, ಎಚ್ಎಂ ಮಂಜೇಗೌಡ, ಮುಳ್ಳೇಗೌಡ, ಯಶವಂತ್ ರಾಜರಸ್, ಸಿವಿ ಸ್ವಪ್ನ ಚಂದ್ರಶೇಖರ್, ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಲೀಲಾವತಿ, ಜೆಕೆ ಧರ್ಮೇಗೌಡ, ಗ್ರಾಮಸ್ಥರಾದ ಮಣೇನಹಳ್ಳಿ ರಾಜು, ನೆಟ್ಟಕೆರೆಹಳ್ಳಿ ರಾಜಣ್ಣ, ಕೆಇ ಮಂಜೇಗೌಡ, ಕೆಸಿ ಮಾಸ್ತೇಗೌಡ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಸಿ ಗಂಗಾಧರ್, ಕಾರ್ಯದರ್ಶಿ ಅಭಿನಯ ಮತ್ತಿತರರು ಹಾಜರಿದ್ದರು.